ನಮಸ್ಕಾರ ಕರ್ನಾಟಕ, ನಿಮ್ಮ Alive Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ನೋಡಿ ವೀಕ್ಷಕರೇ, ತುಂಬಾ ಜನ ಕೇಳಿದಿರೋ ಗುರುಗಳೇ ಮಕರ ರಾಶಿಯವರ ಅಂಜನಶಾಸ್ತ್ರ ಹೇಗಿರುತ್ತೆ ಅಂತ. ಮಕರ ರಾಶಿಯವರಿಗೆ ಅಂಜನವನ್ನು ಹಾಕಬೇಕು ಅಂತ ಇಷ್ಟು ಎಲೆಗಳಲ್ಲಿ ಒಂದನ್ನು ಆರಿಸ್ಕೊಂಡಾಗ ನನಗೆ ಬಂದಿದ್ದು ಇದು. ಇದಕ್ಕೆ ಅಂಜನವನ್ನ ಹಾಕಿದಾಗ ಅಂಜನ 65% ಪರಿಪೂರ್ಣವಾಗಿದೆ ಮತ್ತು ನೀವು ಕಾಣುವಂತಹ ವಿಳೆದೆಲೆ ಕೂಡ ನಿಮಗೇನೋ ಒಂದು ಜೀವನದಲ್ಲಿ ಸೂಚನೆಯನ್ನು ಕೊಡ್ತಿದೆ ಅಂತಾನೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ದಯಮಾಡಿ ಏನು ಎತ್ತ ಇದಕ್ಕೂ ಅಂಜನಕ್ಕೂ ಏನು ಸಂಬಂಧ ಅಂತಕ್ಕಂಥ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋವನ್ನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ, ನೋಡಿ ವೀಕ್ಷಕರೇ, ಅಕ್ಟೋಬರ್ ಮಾಸದಲ್ಲಿ ಮಕರ ರಾಶಿಯವರಿಗೆ ಹೇಗಿರುತ್ತೆ ಅಂತಂದ್ರೆ, ನಿಮ್ಗೆ ತಿಂಗಳ ಪ್ರಾರಂಭದಲ್ಲೇ ಕುಟುಂಬದಲ್ಲಿ ಕೆಲವೊಬ್ಬರಿಗೆ ಸ್ವಲ್ಪ ಒತ್ತಡ, ಮತ್ತೆ ನಿಮ್ಮಲ್ಲೇ ಚರ್ಚೆ, ನಿಮ್ಮಲ್ಲೇ ಏನೋ ಭಿನ್ನಾಭಿಪ್ರಾಯಗಳು ಬರುತ್ತೆ. ನೀವು ಹೇಳೋದನ್ನ ಇನ್ನೊಬ್ರು ಒಪ್ಪಲ್ಲ ಅಥವಾ ಅವ್ರು ಹೇಳೋದು ನಿಮಗೆ ಒಪ್ಪಿಗೆ ಆಗಲ್ಲ. ಯಾವುದೋ ಒಂದು ವಿಷಯದಲ್ಲಿ ನಿಮ್ಮಲ್ಲಿ ಒಂದು ಭಿನ್ನ ಬರುತ್ತೆ. ಅಂದ್ರೆ ಒಂದು ಕಲಹ, ಒಂದು ಚಿಕ್ಕದಾಗಿ ಒಂದು ವಾದ ವಿವಾದಗಳು ಆಗತ್ತೆ ನಿಮ್ಮ ಇದರಲ್ಲೇನೆ, ನಿಮ್ಮ ಕುಟುಂಬ ವರ್ಗದಲ್ಲಿ. ಅಲ್ಲಿ ಏನು ಬಾಂಧವ್ಯಗಳಿಗೆ ಒಂದು ತನ ಅನ್ನೋದು ಅಲ್ಲಿ ಹೋಗ್ಬಿಡುತ್ತೆ. ಯಾಕಂತಂದ್ರೆ ಎಲ್ಲೋ ಒಂದ್ ಕಡೆ ವಾಗ್ವಾದ ನಡೀತಿರ್ಬೇಕಾದ್ರೆ ಆ ಜಾಗದಲ್ಲಿ ನೀವು ಇರಕ್ಕೆ ಇಷ್ಟ ಆಗದೆ ಎಲ್ಲೋ ಒಂದ್ ಕಡೆ ಆ ವಾಗ್ವಾದಗಳನ್ನ ದೊಡ್ಡದ್ ಮಾಡ್ಕೊಳ್ದೆ ದಯಮಾಡಿ ನೀವು ಯಾವುದೇ ತರಹದ ಒಂದು ನಿರ್ಧಾರವನ್ನ ತಗೋಬೇಡಿ. ಸಂಬಂಧಗಳು ಯಾವತ್ತಿದ್ರೂ ಶಾಶ್ವತ ಅಂತ ಹೇಳ್ತಾರೆ. ನಮಗೆ ಬರುವಂತಹ ಲೋಪದೋಷ ಎಲ್ಲವೂ ಅದು ತಾತ್ಕಾಲಿಕ ಅಷ್ಟೇ. ಯಾವತ್ತಿದ್ರೂ ನಮ್ಮ ಬಾಂಧವ್ಯ ಶಾಶ್ವತವಾಗಿ ಇರುತ್ತೆ. ದಯಮಾಡಿ ಅದನ್ನ ಸ್ವಲ್ಪ ನೋಡ್ಕೊಳ್ಳಿ. ನೋಡಿ, ಈ ಅಂಜನದಲ್ಲಿ ನಮ್ಗೆ ಇಲ್ಲಿ ನೋಡಿ, ಈ ಅಂಜನ ಇಲ್ಲಿ ನಮ್ಗೆ ಪರಿಪೂರ್ಣವಾಗಿಲ್ಲ. ಇದು ನಮ್ಗೆ ಏನನ್ನ ಸೂಚಿಸುತ್ತೆ ಅಂತಂದ್ರೆ, ಇದು ನಮ್ಮ ವೃತ್ತಿ ಮತ್ತೆ ಉದ್ಯೋಗವನ್ನ ಸೂಚಿಸುತ್ತೆ. ನಿಮ್ಮ ವೃತ್ತಿ ಹೇಗಿದೆ ಅಂತ ಅಂದ್ರೆ, ಎಲ್ಲವೂ ನಿಮ್ಮ ಕೈಗೂಡುವಂತಹ ತರನೇ ನಿಮಗೆ ಅನ್ಸ್ತಿರುತ್ತೆ. ಆದ್ರೆ ನಿಮಗೆ ಅರಿವಿಲ್ಲದಂತೆ ಎಲ್ಲೋ ಒಂದು ಕಡೆ ತುಂಬಾ ಅಡೆತಡೆಗಳು ಬರುತ್ತೆ, ಅಥವಾ ಯಾವ್ದೋ ನಿಮ್ಮ ಮ್ಯಾನೇಜರ್ಗಳಿಂದ ಅಥವಾ ಪ್ರೆಷರ್ ಬರುತ್ತೆ. ಎಲ್ಲ ಕೆಲಸ ಸುಗಮವಾಗಿದೆ, ಎಲ್ಲಾನು ಚೆನ್ನಾಗಿದೆ, ಇನ್ನೇನೆಲ್ಲವನ್ನು ಸುಗಮವಾಗಿ ಮಾಡ್ಕೊಂಡು ಹೋಗ್ಬೋದು ಅಂತ ನೀವು ಅನ್ಕೊಂಡಿರುವಂತ ಕಾಲಕ್ಕೆ ಎಲ್ಲೋ ಒಂದು ಕಡೆ ನಿಮಗೆ ನಾವು ಪ್ರೆಷರ್ ಅಂತ ಏನ್ ಹೇಳ್ತೀವಿ ಅದೆಲ್ಲೋ ಒಂದು ಕಡೆ ನಿಮ್ಮನ್ನ ಕಾಡುವಂತಹ ಎಲ್ಲ ಒಂದು ಸೂಚನೆಗಳು ಕಾಣಿಸ್ತಿದೆ. ಮತ್ತು ಹಣಕಾಸು ಮತ್ತು ಹೂಡಿಕೆ, ತುಂಬಾ ಜನ ಕೇಳ್ಬೋದು, ಗುರುಗಳೇ ಹಣಕಾಸು ಹೇಗಿರುತ್ತೆ ನಮ್ಮ ರಾಶಿಯವರಿಗೆ ಅಂತ ಹೇಳ್ತೀನಿ. ನೋಡಿ, ಹಣ ಪ್ರವಾಹ ಮಧ್ಯಮ ದರ್ಜೆಯಲ್ಲಿರುತ್ತೆ. ನೋಡಿ, ಈ ನಮ್ಮ ಅಂಜನವು ಕೂಡ ಅದನ್ನೇ ಹೇಳುತ್ತೆ. ಪ್ರಥಮ ಅಂದ್ರೆ ಮಧ್ಯಮ ದರ್ಜೆ ಅಂದ್ರೆ ನಿಮ್ಗೆ ಹಣ ಇರುತ್ತೆ, ಅದೇ ಪ್ರಮಾಣವಾಗಿ ಹಣವನ್ನ ನೀವು ಖರ್ಚು ಕೂಡ ಮಾಡ್ತೀರಾ. ಅಂದ್ರೆ ಬೇಡವಾದ ವೆಚ್ಚ ಜಾಸ್ತಿ ಮಾಡ್ಕೊಂಡು ಅದು ನಿಮಗೆ ನೀವೇ ತಂದುಕೊಳ್ಳೋದು. ಎಲ್ಲೋ ಒಂದು ಕಡೆ ಬೇರೆ ಕಡೆಯಿಂದ ಬಂದು ಅದಾಗದೇ ಆಗತ್ತೆ ಅಂತಲ್ಲ, ನಿಮ್ಗೆ ಗೊತ್ತಿರುತ್ತೆ ಇದು ಅನವಶ್ಯಕ ಖರ್ಚು ಅಂತ. ಗೊತ್ತಿದ್ದು ಕೂಡ ನೀವು ಅದೇ ಖರ್ಚಿಗೆ ನೀವು ಕೈ ಹಾಕ್ಲಿಕ್ಕೆ ಅಂತ ಹೋಗ್ತೀರಾ. ಅದು ಒಂಥರ ಹೇಳ್ತಾರೆ ಗೊತ್ತಾ, ಒಂದು ಮೊಂಡುತನ ಅಂತ. ಆ ಮೊಂಡುತನದ ಮೇಲೆ ನೀವು ಅದನ್ನ ಮಾಡ್ತೀರಾ. ಕೈಯಲ್ಲಿ ಹಣ ಆಡ್ತಿರುತ್ತೆ, ಅದ್ರ ಬಗ್ಗೆ ನೀವೇನು ಚಿಂತಿಸಬೇಕಾಗಿಲ್ಲ. ಮತ್ತು ಆರೋಗ್ಯ ಹೆಂಗಿರುತ್ತೆ ಅಂತಂದ್ರೆ, ಮಾನಸಿಕವಾಗಿ ಸ್ವಲ್ಪ ನಿರಾಳವಾಗಿ ಇರ್ತೀರ. ಅಂದ್ರೆ ಏನೋ ಒಂದು ಕೃತಕವಾದ ಚಿಂತೆಯನ್ನ ಇಟ್ಟುಕೊಂಡು ಬರಲಿಕ್ಕಿಂತ ನೀವು ನಿರಾಳವಾಗಿರ್ತೀರ. ಹೆಂಗ್ ಹೋಗ್ತಿದೆ ಜೀವನ, ಹೆಂಗ್ ಕರ್ಕೊಂಡು ಹೋಗ್ತಿದೆ ಹಂಗ್ ಹೋಗೋಣ ಅಂತ ನೀವು ಯೋಚನೆ ಮಾಡ್ತಿರ್ತೀರ. ಆದ್ರೆ ನೋಡಿ, ಸರಿಯಾದ ಆಹಾರವನ್ನ ತಗೊಳ್ಳಿ ಮತ್ತು ವಿಶ್ರಾಂತಿಯನ್ನ ತಗೊಳ್ಳಿ. ಯಾಕಂದ್ರೆ ನಮ್ಮ ಮನಸ್ಸಿಗೂ ವಿಶ್ರಾಂತಿ ಬೇಕು, ನಮ್ಮ ದೇಹಕ್ಕೂ ವಿಶ್ರಾಂತಿ ಬೇಕು. ಎರಡರಲ್ಲಿ ಒಂದಕ್ಕೆ ವಿಶ್ರಾಂತಿ ಕಡಿಮೆ ಆದ್ರೂ ನಾವು ಆಸ್ಪತ್ರೆ ಬೆಡ್ಡಲ್ಲಿ ನಾವು ವಿಶ್ರಾಂತಿ ಮಾಡ್ಬೇಕಾಗಿದೆ. ದಯಮಾಡಿ ಅದನ್ನ ನೋಡ್ಕೊಳ್ಳಿ. ಇನ್ನು ವೈಯಕ್ತಿಕ ಜೀವನ ಮತ್ತು ವೈವಾಹಿಕ ಜೀವನ ಹೇಗಿರುತ್ತೆ ಅಂತಂದ್ರೆ ನೋಡಿ, ನಿಮ್ಮಿಬ್ಬರಲ್ಲಿ ಒಳ್ಳೆಯ ಸಂವಹನ ಇರುತ್ತೆ, ಅಂದ್ರೆ ಒಳ್ಳೆಯ ಮಾತುಕತೆ ಇರುತ್ತೆ, ಒಬ್ಬರನ್ನೊಬ್ಬರು ತುಂಬಾ ಚೆನ್ನಾಗಿ ಅರ್ಥೈಸ್ಕೊಂತೀರ. ನೋಡಿ, ಈ ಒಂದು ವೈಯಕ್ತಿಕ ಜೀವನದಲ್ಲಿ ಮಕರ ರಾಶಿಯವರು ನೋಡಿ, ನಮ್ಮ ಅಂಜನು ಸಹ ಅದನ್ನೇ ಹೇಳುತ್ತೆ, ಒಬ್ಬರನ್ನೊಬ್ಬರು ತುಂಬಾ ಚೆನ್ನಾಗಿ ಅರ್ಥೈಸ್ಕೊಂತೀರಾ. ಒಬ್ಬರ ಮಾತು ಏನೋ ಒಬ್ರು ಹೇಳಿದಾಗ ಇನ್ನೊಬ್ಬರು ಅದನ್ನ ಕೇಳ್ತೀರಾ. ನಾನು ಮೊದಲು ಹೇಳಿದ್ದು ಬಂದು ಈ ಸಂಬಂಧಿಕರಲ್ಲಿ ಆಗುವಂಥದ್ದು, ಇದು ಬಂದು ನಿಮ್ಮ ವೈಯಕ್ತಿಕ ಜೀವನದ ಒಡನಾಟ. ಇದರಲ್ಲಿ ನಿಮ್ಮಲ್ಲಿ ಒಂದು ಒಳ್ಳೆಯ ತಾತ್ಪರ್ಯ ಇರುತ್ತೆ, ತುಂಬಾನೇ ಚೆನ್ನಾಗಿರ್ತೀರಾ ಅಂತ ಹೇಳ್ತಾ, ಇದಕ್ಕೆ ಪರಿಹಾರ ಏನ್ ಮಾಡ್ಬೇಕು ಅಂದ್ರೆ, ನಿಮಗೆ ನಾನು ಕೊಡುವಂತಹ ಸೂಚನೆ ಏನು ಅಂತಂದ್ರೆ, ನಿಮ್ಮ ಮನಸ್ಸನ್ನ ನೀವು ಶಾಂತವಾಗಿರಿಸ್ಕೊಳ್ಳಕ್ಕೆ ಸ್ವಲ್ಪ ಧ್ಯಾನವನ್ನು ಮಾಡಿ, ಧ್ಯಾನ ಮಾಡಿ, ಪ್ರಾರ್ಥನೆ ಮಾಡಿ. ಮತ್ತೆ ನಿಮ್ಗೆ ಏನಾದ್ರು ಬೇಸರ ಆದಾಗ, ತುಂಬಾ ಏನಾದ್ರು ಬೇಜಾರಾದ್ರೆ ಕನ್ನಡಿ ಮುಂದೆ ಕುತ್ಕೊಳ್ಳಿ. ಕುತ್ಕೊಂಡು ಯಾವ ವಿಷಯಕ್ಕೆ ಬೇಜಾರಾಗಿದ್ದೀರಾ, ಅದು ಎಂತಕ್ಕಾಗಿದ್ದೀರಾ ಅಂತ ನಿಮ್ಮನ್ನ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ, ನಿಮಗಲ್ಲಿ ಉತ್ತರ ಸಿಕ್ಬಿಡುತ್ತೆ. ಮತ್ತೆ ತುಂಬಾ ಈ ವೆಚ್ಚಗಳಿಗೆ ಅಂದ್ರೆ ತುಂಬಾ ಖರ್ಚು ಮಾಡೋಕ್ಕೆ ನೀವು ಸ್ವಲ್ಪ ಹುಷಾರಾಗಿರಿ. ತುಂಬಾ ನೋಡ್ಕೊಂಡು ನಿಮ್ಮ ವೆಚ್ಚಗಳನ್ನ ಮಾಡಿ, ನಿರೀಕ್ಷಿತ ವೆಚ್ಚಗಳನ್ನ ತುಂಬಾ ಜಾಸ್ತಿ ಮಾಡೋಕೆ ಹೋಗ್ಬೇಡಿ. ಮತ್ತು ಒಳ್ಳೆಯ ಆಹಾರವನ್ನು ತಗೊಳ್ಳಿ, ಮತ್ತೆ ಒಳ್ಳೆಯ ವ್ಯಾಯಾಮವನ್ನ ಮಾಡಿ. ಅವಾಗಲೇ ಹೇಳ್ದೆ, ದೈಹಿಕವಾಗೂ ಮಾನಸಿಕವಾಗೂ ವಿಶ್ರಾಂತಿ ಬೇಕು ಅಂತ, ಆ ವಿಶ್ರಾಂತಿಯನ್ನ ತಗೊಳ್ಳಿ ಅಂತ ಹೇಳ್ತಾ, ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡಿ. ಶುಭ ದಿನ ಸ್ನೇಹಿತರೆ.